ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಒಂದು ಹೆಲ್ದಿ ಆದಂಥ ರೆಸಿಪಿ ಮಾಡ್ತೀನಿ. ಏನಪ್ಪ ಅದು ಅಂದರೆ ಎಳ್ಳುಂಡೆ. ಗಣೇಶನಿಗೆ ಪ್ರಿಯವಾದ ಅಂತ ಎಳ್ಳುಂಡೆ ಇದು. ಇದರಲ್ಲಿ ತುಂಬ ಅಂದರೆ ತುಂಬಾ ಮೆಗ್ನೀಷಿಯಮ್, ಕ್ಯಾಲ್ಶಿಯಮ್ ಮತ್ತು ಕಬ್ಬಿಣದ ಅಂಶ ಇದೆ. ಹೆಲ್ತಿಗೆ ತುಂಬಾ ಒಳ್ಳೆಯದು. ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತಂತೆ ಮತ್ತು ಮೂಳೆಗಳಿಗೆ ಸ್ವಲ್ಪ ಜಾಸ್ತಿ ಶಕ್ತಿ ಕೊಡುತ್ತಂತೆ. ನೋಡಿ ಏನೆಲ್ಲ ಬೆನಿಫಿಟ್ಸ್ ಇದೆ. ಆ ಎಳ್ಳುಂಡೆ ಮಾಡ್ತೀನಿ. ಹೆಣ್ಮಕ್ಳಿಗಂತೂ ಇದನ್ನು, ಹೆಣ್ಮಕ್ಳು ಋತುಮತಿ ಆದಾಗ ಇದನ್ನು ಮಾಡಿ ತಿನ್ನಿಸ್ತಾರೆ. ಯಾಕೆಂದರೆ ಪೀರಿಯಡ್ ಪ್ರಾಬ್ಲಮ್ ಬರದೇ ಇರಲಿ ಅಂತ. ಹಾಗಾಗಿ ಜೀರ್ಣಕ್ರಿಯೆ ತುಂಬ ಈಸಿ ಮಾಡುತ್ತಂತೆ, ತುಂಬ ಚೆನ್ನಾಗಿ ಜೀರ್ಣ ಕೂಡ ಆಗುತ್ತಂತೆ ಇದು. ನೋಡಿ ಚೆನ್ನಾಗಿ ಮಾಡಿ ತಿನ್ನೋದು, ಆದಷ್ಟು ಮಂತ್ಲಿ ಒಂದ್ಸಾದರೂ ಮಾಡಿ ತಿನ್ನಿ. ಪ್ರೆಗ್ನೆಂಟ್ ಇರೋರು, ಬಾಣಂತಿ ಇರೋರು ದಯವಿಟ್ಟು ಇದನ್ನು ಮಾಡಿ ತಿನ್ನಬೇಡಿ, ಅದು ಹೆಲ್ದಿ ಅಲ್ಲ ಅವ್ರಿಗೆ, ಪ್ರೆಗ್ನೆಂಟ್ ಇರೋರಿಗೆ. ಇದು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಮೀಡಿಯಮ್ ಲೋಟದಲ್ಲಿ ಒಂದು ಲೋಟದಷ್ಟು ಬ್ಲ್ಯಾಕ್ ಕಲರ್ ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನ ಚೆನ್ನಾಗಿ ಹುರ್ಕೊಬೇಕು, ಅದು ಹಸಿ ಇರುತ್ತಲ್ಲ, ಹಂಗಾಗಿ ನೀಟಾಗಿ ಕ್ಲೀನ್ ಮಾಡಿರೋಂಥ ಎಳ್ಳು. ಎಳ್ಳಲ್ಲಿ ತುಂಬ ಕಲ್ಲು ಮಣ್ಣು ಇರುತ್ತೆ, ನೋಡ್ಕೊಂಡು ನೀಟಾಗಿ ಕ್ಲೀನ್ ಆಗಿರೋಂಥ ಎಳ್ಳೇ ತೊಗೊಳ್ಳಿ, ಅಂಗಡಿನಲ್ಲಿ ಸಿಗುತ್ತೆ. ಈಗ ನೋಡಿ ಅದನ್ನು ಚೆನ್ನಾಗಿ ಹುರ್ಕೊಬೇಕು. ಎಳ್ಳು ತುಂಬ ಒಳಗಡೆ ಹಸಿ ಅಂಶ ಇರುತ್ತೆ, ಹಾಗಾಗಿ ಹಾಗೆ ಅದನ್ನು ಹುರಿದೇನೆ ಮಾಡಿಬಿಟ್ರೆ ಗಂಟಲು ಸ್ವಲ್ಪ ಪೇಯ್ನ್ ಬರುತ್ತೆ. ಹಾಗಾಗಿ ಬಾಣಲಿನಲ್ಲಿ ಅದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಅವಾಗವಾಗ ಕೈ ಆಡಿಸ್ಕೊಂಡು ನೀಟಾಗಿ ಹುರ್ಕೋಬೇಕು. ತುಂಬ ಅಂದರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು ಇದು. ಅಟ್ಲೀಸ್ಟ್ ಹೆಣ್ಮಕ್ಳು ಪೀರಿಯಡ್ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ನಿಮ್ಗೆ ಅವಾಯ್ಡ್ ಆಗಬೇಕು ಅಂದರೆ ಮಂತ್ಲಿ ಒಂದ್ಸಾದರೂ ಇದೊಂದು ಒಂದು ಎರಡು ಉಂಡೆ ಮಾಡಿ ತಿನ್ನಿ, ಒಳ್ಳೆಯದು. ಆದರೆ ಪ್ರೆಗ್ನೆಂಟ್ ಇರೋರು, ಬಾಣಂತಿ ಇರೋರು ತಿನ್ನಬೇಡಿ. ನೋಡಿ ಈ ಥರ ಎಳ್ಳು ಚಿಟಪಟ ಅಂತ ಸಿಡಿಬೇಕು. ಆ ಲೆವೆಲ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ಈಗ ನೋಡಿ ಎಳ್ಳು ನೀಟಾಗಿ ಹುರ್ಕೊಂಡಾಗಿದೆ. ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ ತಣ್ಣಗಾಗಕ್ಕೆ. ಈಗ ಎಳ್ಳು ಆದಮೇಲೆ ಅದೇ ಬಾಣಲಿಗೆ ನಾನು ಒಂದು ಸಣ್ಣ ಜಾಮೂನ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಡ್ರೈ ಕೋಕೋನಟ್ ಅಂದರೆ ಒಣಕೊಬ್ಬರಿ ತುರಿದ್ಬಿಟ್ಟು, ಬಿಳಿ ವೈಟ್ ಭಾಗ ಮಾತ್ರ ತೊಗೊಂಡಿದ್ದೀನಿ ನಾನು. ತುರಿದ್ಬಿಟ್ಟು ಅದನ್ನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋತಿದ್ದೀನಿ. ಯಾಕೆಂದರೆ ನೀವು ಎಳ್ಳುಂಡೆ ಒಂದು 3-4 ದಿವಸ ಇಟ್ಕೊಂಡು ತಿನ್ನೋದಾದರೆ ಕೊಬ್ಬರಿ ಹಾಗೆ ಹಾಕ್ಬಿಟ್ರೆ ಸ್ವಲ್ಪ ಹಸಿ ಅಂಶ ಇದ್ದರೆ ಸ್ಮೆಲ್ ಬರುತ್ತೆ ಅಂತ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋತಿದ್ದೀನಿ. ಈಗ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಎಳ್ಳು, ಜಾಮೂನ್ ಕಪ್ಪಲ್ಲಿ ಒಂದು ಕಪ್ಪು ಕೊಬ್ಬರಿ ಮತ್ತು 1.5 ಕಪ್ಪಷ್ಟು ಬೆಲ್ಲ. ಬೆಲ್ಲ ಹಾಕೋದ್ರಿಂದ ಕೂಡ ತುಂಬ ಹೆಲ್ದಿ ಇದು ಆರೋಗ್ಯಕ್ಕೆ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಂಡು ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪುಡಿ ಮಾಡ್ಕೋತಿದ್ದೀನಿ. ನೋಡಿ ಈಗ ಈ ಲೆವೆಲಿಗೆ ಪುಡಿ ಆಗಬೇಕು, ಇದು ಉಂಡೆ ಕಟ್ಟಕ್ಕೆ ಬರಬೇಕು, ಆ ಥರ ಪುಡಿ ಮಾಡ್ಕೋತಿದ್ದೀನಿ. ಮುಂಚೆ ಎಲ್ಲ ಒರಳ್ಕಲ್ಲಲ್ಲಿ ಹಿಡಿತಿದ್ರು, ಚಿಗಣಿ ಅಂತ ಕೂಡ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ ಇದನ್ನು. ಈಗ ನಾವು ಮಿಕ್ಸಿಲಿ ಅದನ್ನು ಪುಡಿ ಮಾಡಿಕೊಂಡು ಈ ಥರ ಉಂಡೆ ಕಟ್ಕೋತಿದ್ದೀನಿ. ತುಂಬ ಅಂದರೆ ತುಂಬಾ ಹೆಲ್ದಿ, ಆದಷ್ಟು ಮಾಡಿ ತಿಂದು ನೋಡಿ. ಅಟ್ಲೀಸ್ಟ್ ಒಂದು ಸಲ ಇದನ್ನು ನೋಡಿದ ಮೇಲಾದರೂ ಮಾಡಿ ಹೇಗಿತ್ತು ಅಂತ ಮೆಸೇಜ್ ಮೂಲಕ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಹೊಸ ಹೊಸ ಈಸಿ ರೆಸಿಪೀಸ್ಗೆ Viji's_kitchenನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡೋದನ್ನಂತೂ ಮರಿಬೇಡಿ. ತುಂಬ ಅಂದರೆ ತುಂಬಾ ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಮತ್ತು ಕಬ್ಬಿಣ ಅಂಶ ಇದೆಯಂತೆ ನೋಡಿ. ಜೀರ್ಣಕ್ರಿಯೆಗಂತೂ ತುಂಬಾ ಈಸಿ, ನಮ್ಮ ದೇಹದ ಜೀರ್ಣಕ್ರಿಯೆ ತುಂಬ ಈಸಿ ಮಾಡುತ್ತಂತೆ. ದಯವಿಟ್ಟು ಮಾಡ್ತೀನಿ. Thank you for watching.